ನೀನು ಹೂನಾರ, ನಾನು ಅದ್ರೊಳಗಡೆ ಇರೋ ದಾರ. ನಿನ್ ಲೈಫ್ ಕಲರ್ಫುಲ್ ಆಗ್ಬೇಕಾದ್ರೆ ದಾರದ ತರ ಇರೋ ನಾನು ನಿನ್ ಒಳಗಡೆ ಇರ್ಬೇಕು. ಅಲ್ವಾ ಅಕ್ಕ?
ನನ್ನಿಂದ ಹೋಗ್ತೀಯ ಸ್ವಲ್ಪ ದೂರ.
ಇರಿ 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 ಒಂದ್ ನಿಮಿಷ. ಏನ್ ಇನ್ನೊಂದ್ಸಲ ಹೇಳು.
ನನ್ನಿಂದ ಹೋಗ್ತೀಯ ಸ್ವಲ್ಪ ದೂರ.
ಈ ಮಾತು ನನ್ ಮನ್ಸಿಗೆ ತುಂಬಾ ಭಾರ.
ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ welcome back to vlogger Kannadiga YouTube channel. ನಿನ್ನೆ ನಿನ್ನೆದು ವಿಡಿಯೋ ಬಿಟ್ಟಿಲ್ಲ, ಯಾಕೆ ಅಂತ ಅಂದರೆ ನಿನ್ನೆ ನನ್ನ ಫೋನಲ್ಲ ಇನ್ಶಾಟು ಆ್ಯಪ್ ಏನಿದೆ ಅದು ನನಗೆ ಸಪೋರ್ಟ್ ಮಾಡಲಿಲ್ಲ, ಹಂಗಾಗಿ ವಿಡಿಯೋ ಬಿಟ್ಟಿಲ್ಲ. ಬನ್ನಿ, ಇವತ್ತಿನ ಕಂಟೆಂಟ್ ಏನಪ್ಪ ಅಂತ ಅಂದರೆ ನಮ್ಮ ಅನುಶ್ರೀ ಅವರು ಮತ್ತು ನಮ್ಮ ಗಿಲ್ಲಿ ನಟ ಅವರ ಸಂಬಂಧದ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ಕೊಬರೋಣ ಬನ್ನಿ. ನಮ್ಮ ಅನುಶ್ರೀ ಅವರು ಮತ್ತು ಗಿಲ್ಲಿ ನಟ ಅವರು ಅಕ್ಕ ತಮ್ಮನ ಸಂಬಂಧ ಒಂದು ಒಳ್ಳೆ ಡಿ ಕೆ ಡಿಯಲ್ಲಿ ಒಂದು ಒಳ್ಳೆ ಟಿ ಆರ್ ಪಿ ಹೆಚ್ಚಿಸಿರೋ ಸಂಬಂಧ. ಮತ್ತು ಗಿಲ್ಲಿ ನಟ ಅವರು ಬೆಳೆಯೋಕ್ಕೂ ಕೂಡ ಆಲ್ಮೋಸ್ಟ್ ಅನುಶ್ರೀ ಅವರೇ ಕಾರಣ ಅಂತ ನನ್ನ ಪ್ರಕಾರ ಅನಿಸುತ್ತೆ. ಅನುಶ್ರೀ ಮತ್ತು ಗಿಲ್ಲಿ ನಟ ಅವರು ಅಣ್ಣ ತ ಅಕ್ಕ ಮತ್ತು ತಮ್ಮನ ಥರ ಎಷ್ಟು ಚೆನ್ನಾಗಿದ್ದಾರೆ ಅಂತ ಅಂದರೆ ನಮ್ಮ ಅನುಶ್ರೀ ಅವರು ಕೂಡ ಸಪೋರ್ಟ್ ಮಾಡ್ತಾರೆ ಸಖತ್ ಗಿಲ್ಲಿಗೆ, ಗಿಲ್ಲಿ ಡೈಲಾಗ್ಸ್ಗಳಿಗೆ ಮತ್ತು ಗಿಲ್ಲಿಯ ಲವ್ ಪ್ರಪೋಸಲ್ಸ್ಗಳಿಗೆ. ನಮ್ಮ ಅಕ್ಕ ಅಕ್ಕ ಅಂದ್ಕೊಂಡು ನಮ್ಮ ಗಿಲ್ಲಿ ಅಣ್ಣ ಕೂಡ ಅನುಶ್ರೀ ಅಕ್ಕನ ತುಂಬ ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಇವರಿಬ್ಬರ ಸಂಬಂಧದ ವಿಡಿಯೋ ಒಂದು ಚೆನ್ನಾಗಿದ್ದರೆ ನಮ್ಮ ವಿಡಿಯೋಗೆ ಮೊದಲು ಲೈಕ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಚಾನಲ್ನ ಸ್ವಲ್ಪ ಸಪೋರ್ಟ್ ಮಾಡಿ ಗಾಯ್ಸ್. ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಚೆನ್ನಾಗಿಲ್ಲ ಅಂತ ಅಂದರೂ ಪರವಾಗಿಲ್ಲ ಗಾಯ್ಸ್. ಬಾಯ್ ಬಾಯ್.